Welcome to Plantation Info. ಅಡಿಕೆ ಕೃಷಿಯ ಜೊತೆಗೆ ಕಾಳು ಮೆಣಸನ್ನು ಬೆಳೆಯುವುದರಿಂದ ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಒಂದು ಎಕರೆಯಲ್ಲಿ ಅಡಿಕೆಯೊಂದಿಗೆ ಕಾಳು ಮೆಣಸನ್ನು ಬೆಳೆದರೆ ಸರಿಸುಮಾರು 3ರಿಂದ 5 ಲಕ್ಷದವರೆಗೆ ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಆದರೆ ಅಡಿಕೆ ಗಿಡದಲ್ಲಿ ಮೆಣಸಿನ ಬಳ್ಳಿಯು ಅಷ್ಟೊಂದು ಸುಲಭವಾಗಿ ಹಬ್ಬುವುದಿಲ್ಲ. ಅಡಿಕೆಯಲ್ಲಿ ಸುಲಭವಾಗಿ ಮೆಣಸಿನ ಬಳ್ಳಿಯನ್ನು ಬೆಳೆಯಬೇಕೆಂದರೆ ಅಡಿಕೆಯ ಸುತ್ತಲೂ ಈ ವಿಡಿಯೋದಲ್ಲಿ ತೋರಿಸಿರುವಂತೆ ನೈಲಾನ್ ಶೇಡ್ ನೆಟ್ಟನ್ನು ಸುತ್ತಬೇಕು. ಈ ಶೇಡ್ ನೆಟ್ಟಲ್ಲಿ ಮೆಣಸಿನ ಬಳ್ಳಿಯು ತುಂಬ ಸುಲಭವಾಗಿ ಹಬ್ಬುತ್ತದೆ. ಶೇಡ್ ನೆಟ್ಟನ್ನು ಅಡಿಕೆ ಮರದ ಬುಡದಿಂದ ಸುಮಾರು 5ರಿಂದ 6 ಅಡಿ ಎತ್ತರದವರೆಗೆ ಸುತ್ತಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ 5ರಿಂದ 6 ಅಡಿ ಎತ್ತರದವರೆಗೆ ಸುತ್ತಬೇಕು. ಅಡಿಕೆ ಮರದ ಬುಡದಿಂದ 5ರಿಂದ 6 ಅಡಿ ಎತ್ತರದವರೆಗೆ ಶೇಡ್ ನೆಟ್ಟನ್ನು ಸುತ್ತಬೇಕಾಗುತ್ತದೆ. ಇದಕ್ಕೆ ಅಂದಾಜು 100ರಿಂದ 150 ರೂಪಾಯಿಗಳು ಬೇಕಾಗಬಹುದು. ಹಾಗೆಯೇ ಇದನ್ನು ಸುತ್ತಲು ಸರಿಸುಮಾರು 50 ರೂಪಾಯಿಗಳು ಒಂದು ಮರಕ್ಕೆ ಬೇಕಾಗುತ್ತದೆ. ಈ ರೀತಿ ಶೇಡ್ ನೆಟ್ಟನ್ನು ಸುತ್ತುವುದರಿಂದ ಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಹಬ್ಬುತ್ತದೆ. ಅಡಿಕೆ ಗಿಡಕ್ಕೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ನೀವು ಕೂಡ ಅಡಿಕೆ ಕೃಷಿಯಲ್ಲಿ ಹೆಚ್ಚಿನ ಆದಾಯ ಪಡೆಯಲು ಮಿಶ್ರ ಬೆಳೆಯಾಗಿ ಕಾಳು ಮೆಣಸನ್ನು ಬೆಳೆಯಿರಿ ಹಾಗೂ ಹೆಚ್ಚಿನ ಆದಾಯವನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you.